ದುಬಾರಿಯಾಯ್ತು ಬೆಂಗಳೂರು ಬದುಕು. ಇಂದಿನಿಂದ ಯಾವೆಲ್ಲ ರೇಟ್ಗಳು ಹೆಚ್ಚಳ ಆಗಿದೆ ಗೊತ್ತಾ? ಈ ಬಗ್ಗೆ ಮಾಹಿತಿ ಈ ಒಂದು ವಿಡಿಯೋದಲ್ಲಿ. ಹೌದು, ಬೆಂಗಳೂರಿನಲ್ಲಿ ಎಲ್ಲಾ ತರಹದ ವ್ಯಕ್ತಿಗಳು ಕೂಡ ಜೀವನವನ್ನ ಮಾಡ್ತಾರೆ. ಎಂಥವರಿಗೂ ಕೂಡ ಇಲ್ಲಿ ಜೀವನ ಇದೆ. ಶ್ರೀಮಂತರಿಗೆ ದುಡ್ಡು ಖರ್ಚು ಮಾಡೋದಕ್ಕೆ ಸಾಕಷ್ಟು ದಾರಿಗಳಿದೆ. ಹಾಗೆ ಬಡವರಿಗೆ ಬದುಕೋಕೆ ಬೇಕಾದಂತಹ ವ್ಯವಸ್ಥೆ ಕೂಡ ಇದೆ. ಇಷ್ಟು ದಿನ ನೆಮ್ಮದಿಯಾಗಿದ್ದಂತಹ ಮಧ್ಯಮ ವರ್ಗದ ಜನರಿಗೆ ಸರ್ಕಾರ ಶಾಕ್ ಮೇಲೆ ಶಾಕ್ಗಳನ್ನ ಕೊಡ್ತಾ ಇದೆ. ಬೆಂಗಳೂರಿನ ಬದುಕು ದುಬಾರಿಯಾಗಿದ್ದು ಇವತ್ತಿನಿಂದ ಬಹಳನೇ ಕಷ್ಟಕರ ಅಂತ ಹೇಳಲಾಗ್ತಾ ಇದೆ. ಕಾರಣ ದರ ಹೆಚ್ಚಳ. ಹಾಗಿದ್ರೆ ಯಾವ್ದ್ರಲ್ಲೆಲ್ಲ ದರ ಹೆಚ್ಚಳ ಜಾಸ್ತಿ ಆಗಿದೆ ಅಂತ ನೋಡೋದಾದ್ರೆ, ಹಾಲು ಪ್ರತಿ ಲೀಟರ್ಗೆ 4 ರೂಪಾಯಿಗಳನ್ನ ರಾಜ್ಯ ಸರ್ಕಾರ ಹೆಚ್ಚಳವನ್ನ ಮಾಡಿದೆ. ಹಾಗೆ ಮೊಸರು ಪ್ರತಿ ಲೀಟರ್ಗೆ 4 ರೂಪಾಯಿ ಹೆಚ್ಚಳ. ಇದರಿಂದ ಹೋಟೆಲ್ನಲ್ಲಿ ಕಾಫಿ, ಟೀ ಸದ್ಯದಲ್ಲೇ ಬೆಲೆ ಏರಿಕೆ ಆಗುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಅದೇ ರೀತಿ ವಿದ್ಯುತ್ ಪ್ರತಿ ಯೂನಿಟ್ಗೆ 36 ಪೈಸೆ ಹೆಚ್ಚಳವನ್ನ ಮಾಡಲಾಗಿದೆ. ಅಲ್ಲದೆ ಮಾಸಿಕ ಶುಲ್ಕ 20 ರೂಪಾಯಿ ಹೆಚ್ಚಳ ಮಾಡಲಾಗಿದೆ. ಇದರಿಂದ 120 ಇದ್ದಂತಹ ನಿಗದಿತ ಶುಲ್ಕ 140ಕ್ಕೆ ಏರಿಕೆಯಾಗಿದೆ. ಹಾಗೆ ಕಸ ಸಂಗ್ರಹ ವಸತಿ ಕಟ್ಟಡ 600 ಚದರದ ಅಡಿಯವರೆಗೆ 10 ರೂಪಾಯಿ, 601ರಿಂದ 1000 ಚದರ ಅಡಿಯವರೆಗೆ 50 ರೂಪಾಯಿ, 1001 ಹಾಗೆ ಅಲ್ಲಿಂದ 2000 ಚದರದ ಅಡಿಯವರೆಗೆ 100 ರೂಪಾಯಿ, 2001 ಚದರ ಅಡಿಯಿಂದ 3000 ಚದರ ಅಡಿಗೆ 150 ರೂಪಾಯಿ, 3000 ಚದರ ಅಡಿಯಿಂದ 4000 ಅಡಿ ಚದರ ಅಡಿಯವರೆಗೆ 200 ರೂಪಾಯಿ, 4000 ಚದರ ಅಡಿ ಮೇಲ್ಪಟ್ಟವರಿಗೆ 400 ರೂಪಾಯಿ ಕಸದ ಸಂಗ್ರಹ ಶುಲ್ಕವನ್ನ ಕಟ್ಟಬೇಕು. ಹಾಗೆ ವಾಣಿಜ್ಯ ಕಟ್ಟಡ ನಿತ್ಯ 5 ಕೆಜಿಯವರೆಗೆ 500 ರೂಪಾಯಿ, ನಿತ್ಯ 10 ಕೆಜಿಯವರೆಗೆ 1400 ರೂಪಾಯಿ, ನಿತ್ಯ 25 ಕೆಜಿಯವರೆಗೆ 3500 ರೂಪಾಯಿ, ನಿತ್ಯ 50 ಕೆಜಿಯವರೆಗೆ 7000 ರೂಪಾಯಿ, ನಿತ್ಯ 100 ಕೆಜಿಯವರೆಗೆ 14,000 ರೂಪಾಯಿ ತೆರಿಗೆಯನ್ನ ಕಟ್ಟಬೇಕಾಗತ್ತೆ. ಒಟ್ಟಾರೆಯಾಗಿ ರಾಜ್ಯದ ಜನರಿಗೆ ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಹೇಳಿ ರಾಜ್ಯ ಸರ್ಕಾರ ತೆರಿಗೆಗಳ ಮೂಲಕ, ಬೆಲೆ ಏರಿಕೆಯ ಮೂಲಕ ಜನರನ್ನ ಬಕ್ರಾ ಮಾಡ್ತಿದ್ಯಾ ಅಂತ ಹೇಳಿ ಜನಸಾಮಾನ್ಯರು ಮಾತನಾಡ್ಕೊಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಬೆಂಗಳೂರಿನಲ್ಲಿ ಬದುಕು ಈಗ ಬಹಳಷ್ಟು ದುಬಾರಿ ಅಂತಲೇ ಹೇಳಬಹುದು. ಈ ಬಗ್ಗೆ ತಮ್ಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.